ಹೌದು.
ಭಕ್ತಿ ಒಳಗೆ ಎಂತ ಶಕ್ತಿ ಐತೆ ಅಂದ್ರ
ಎಂತ ಶಕ್ತಿ ಐತ್ರಿಪ್ಪ.
ನೋಡಿ ಸರ್, ಎಲ್ಲಿ ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕು ಸೇಗನುಸಿ ಒಳಗೆ ಬಳಿಗಾನ ಮನೆಗೆ ಉರಿ ಹತ್ತಿರ ಅವ್ರಿಬ್ರು ಸಾಮಾನ್ಯ ಅಲ್ಲ.
ಹಾ.
ಯಾಕಂತ ಕೇಳ ಬಬಲಾದಿ ಸದಾಶಿವ ಮುತ್ಯ ಅಂದದ ವೇದ ಸುಳ್ಳಾಗ್ಬೋದು, ಗಾದೆ ಸುಳ್ಳಾಗ್ಬೋದು, ಸಿದ್ಧರ ನುಡಿ ಎಂದೂ ಸುಳ್ಳಾಗುದಿಲ್ಲ ಅಂತ ಜಗದಾಗ ಸುದ್ದಿ ಸಾರ್ತದ.
ಹೌದು. ಹೌದು.
ಅಮೋಘ ಸಿದ್ಧ, ಮಾಳಿಂಗರಾಯ, ಸಂತ ತುಕಾರಾಮ, ಕನಕದಾಸ ಇವ್ರು ಏನ್ ಹೇಳ್ಯಾರ ನೋಡ್ರಿ, ಅವು ಯಾವ ಸುಳ್ಳಾಗಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಬಂಧುಗಳೇ. ಇವತ್ತು ಎಲ್ಲಿ ಸೇಗುಣಿಸಿ ಸೇಗುಣಿಸಿಗೆ ಬಳಿಗಾನ ಮನೆ ಗುರಿ ಹತ್ತಂತ ಹೇಳಾದ್ರು ಬಬಲಾದಿ ಸದಾಶಿವ ಮುತ್ಯ ಆರ್ಸ್ತನ ಹೇಳಿದ ಸಿದ್ದಪ್ಪ ಮಹಾರಾಜ್. ಇಲ್ಲಿ ಕೂತು ಇಲ್ಲಿ ಬೆಂಕಿ ಹತ್ತದ, ಇಲ್ಲಿ ಬೆಂಕಿ ಹತ್ತಿದ ಹೊತ್ತಿನೊಳಗ ಮುಖಾರಿಕೇರಿ ಗುಡ್ಡದ ಕಡೆ ಮಾಡಿ ಯಪ್ಪ ಸಿದ್ದಪ್ಪ ಮಹಾರಾಜ ಮೋರ್ ಸಿದ್ಧ ಅಂತಂದ್ರ ಕೈಲಾಸದಿಂದ ಏನು ಮಳಿಕೀಲಿ ಬೆಳಕಿಲ್ಲ ತಂದಿದ್ ನೋಡಿ ಭೂಲೋಕಕ್ಕೆ ಎದಕ್ಕೆ ಉಪಯೋಗ ಮಾಡ್ಬೇಕು, ಅದಕ್ಕೆ ಉಪಯೋಗ ಮಾಡಿದ್ರೆ ಸಿದ್ಧ ಯಾರಂದ್ರ ಅದಕ್ಕೆ ಸಿದ್ಧರು ಅಂತಕ್ಕಂಥ ತಮಗೆಲ್ಲರಿಗೂ ಗೊತ್ತಿರ್ಬೇಕು.
ಹೌದು. ಹೌದು ಹೌದು.
ಆ, ಅದನ್ನ ಉಪಯೋಗ ಮಾಡ್ಬೇಕು. ಅದಕ್ಕೆ ಇವ್ರ ಮಾತು ಹೆಂಗಂತ ಕೇಳಿದ್ರ, ಇವ್ರ ಮಾತು ಹೆಂಗಂತ ಕೇಳಿದ್ರ, ನಾ ಮ್ಯಾಲ ನೀ ಮ್ಯಾಲ ಬೇಡ, ನಮ್ಮ ಸಂಸಾರಕ್ಕೆ ಉಪಯೋಗ ಆಗ್ಬೇಕು ಅಂತ ಮಾನವೀಯ ಮೌಲ್ಯಗಳನ್ನು ಹೇಳ್ತಕ್ಕಂಥ ಪ್ರವಚನ ಪಟ್ಟು ಯಾರಂತ ಕೇಳಿದ್ರ ಮುರುಘಾನೂರು ಚಂದ್ರ ಮಾಸ್ತರ್ಗೆ ಒಂದ್ಸಲ ಜೋರದ ಚಪ್ಪಾಳೆ ತಟ್ಟಬೇಕು.
ಹೌದು ಹೌದು.
ಇವ ನಮ್ಮ ಜೀವನದಾಗ ಅನುಭವ ಮಾತುಗಳನ್ನ, ಅತ್ತಿದ್ದಕ್ಕೆ ಹಂಗಿರ್ಬೇಕು, ಮಗಳಿದ್ದಕ್ಕೆ ಹಂಗಿರ್ಬೇಕು, ಎಲ್ಲಾ ಬಾಂಧವ ಒಂದಿರ್ಬೇಕು, ಮನೆಯ ಮಂತ್ರಾಲಯ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ವಿ. ಇವ ಎಲ್ಲರೂ ಕೂಡಿ ಚಂದಾಗಿ ಹೋಗುದದ, ಇದ್ರಾಗ ಏನು ಒಯ್ದಿಲ್ಲ. ಮೂರು ದಿನದ ಸಂಕದ. ಅದಕ್ಕೆ ಭಕ್ತ ಕನಕದಾಸರು ಹೇಳ್ತಾರ, ಸತ್ಯವಂತರ ಸಂಘವಿರಲು ತೀರ್ಥವಾತಕ್ಕೂ ಜ್ಞಾನಿಯಾದ ಮೇಲೆ ನಮಗೆ ಚಿಂತೆ ಆತಕು ಅಂತಕ್ಕಂಥ ಮಾತನ್ನ ಭಕ್ತ ಕನಕದಾಸರು ಹೇಳ್ತಾರ.
ಹೌದು. ಹೌದು.
ಇಲ್ಲಿ ಗೋಪಾಲ್ ಶರಣ ಕೂತಾರ ಪಂಢರಪುರ ಸಂತರ, ಕುಣಕೋತ ಅವಂಗ ಹಾಡಾಕತ್ರ ಅಂದ್ರ ಇಟ್ಟಾರ ತಾನ ದರಿಗಿಳಿದು ಜಾಗನೂರ್ಗೆ ಬರ್ತಾನ ಅಂದ್ರ ಅಂತ ತಾಕತ್ತ ನೀವು ಜಾಗನೂರ್ ಗ್ರಾಮದ ನಿಮಗ್ ಕೊಟ್ಟಾನಿಪ್ಪ, ಅದನ್ನ ಮಾಡ್ತಕ್ಕಂಥದ್ದು ತಾಕತ್ ನಿಮದ.
ಹೌದು. ಹೌದು ಹೌದು.
ಅದಕ್ಕೆ ಹೇಳ್ತಾರೆ ಮಹಾತ್ಮರ ಒಂದು ಕಡೆ, ಸಹನೆಯಿಂದ ದೇಶ ಗೆಲ್ಬಹುದು, ಸಹನೆಯಿಂದ ದೇಶ ಗೆಲ್ಬಹುದು, ತಾಳ್ಮೆಯಿಂದ ಜಗತ್ತನ್ನ ಗೆಲ್ಬಹುದು ಅಂತಕ್ಕಂಥ ಮಾತನ್ನ ಹೇಳ್ತಾ ಇದಾರ.
ಹೌದು. ಹೌದು ಹೌದು.
ಸಂತ ತುಕಾರಾಮ್ ಮಹಾರಾಜರಿಗೆ ಹೆಂಡತಿ, ಏ ತುಕಾರಾಮ ಕಬ್ಬ ತರಗದ ಕಬ್ಬ ತಗೊಂಡು ಬರುವ ಒಂದು ಎರಡು ಹುಡುಗರು ಬೇಡ, ಎರಡು ಹುಡುಗರು ಎರಡು ಕಬ್ಬ ಕೊಟ್ಟ, ಒಂದ ಉಳಿತು ಕಬ್ಬ. ಹೆಂಡತಿ ಅಂದ್ಳು, ಏ ನನಗೊಂದು ನಿನಗೊಂದು ತರಬಾರ್ದು ಕಬ್ಬ ಅಂತ ತುಕಾರಾಮನ ಹೆಂಡತಿ ಕಬ್ಬ ಕಸ್ಕೊಂಡು ತುಕಾರಾಮನ ತಲೆಗೆ ಬಡದ್ರು, ಕಬ್ಬ ಎರಡಾತು. ಸಿಟ್ಟಿಗೆ ಬರ್ಲಿಲ್ಲ ತುಕಾರಾಮ ಅಂತಾನವ, ಅಲ್ಲ ನಾ ನಿನಗೆ ಕಬ್ಬ ಮುರಿದು ಕೊಡ್ಬೇಕು ಮಾಡೀನಿ, ನೀನ ಮುರ್ಕೊಂಡು ಬಹಳ ಚಲೋ ಆತಂತ ಅಂತಾವ.
ಹೌದು. ಹೌದು ಹೌದು.
ಒಂದಾಗಿ ಸಂಸಾರ ಒಂದಾಗಿ ಹೋಗ್ತಾವ. ಗಂಡರ ತಪ್ಪು ಮಾಡ್ಬೋದು, ಹೆಂಡತರ ತಪ್ಪು ಮಾಡ್ಬೋದು, ತಪ್ಪು ಮಾಡೋದು ಸಹಜಕ್ಕೆ. ತಪ್ಪು ಮಾಡಿದ್ರೆ ಅದನ್ನ ತಿದ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಮಾನವೀಯ ಮೌಲ್ಯ ಹೇಳತಕ್ಕಂಥ ಡೊಳ್ಳಿನ ಹಾಡಿನ ಪ್ರವಚನ ಪಟ್ಟು ಜ್ಞಾನದ ರತ್ನ ಮಾತಿನ ಮುತ್ಯ ಯಾರಂದ್ರ ಮುರುಘಾನೂರು ಚಂದ್ರು ಮಾಸ್ತರ್ ಅವರು. ಬಹಳ ಸುಂದರವಾಗಿ ಹಾಡಿದ್ದೀರಿ ಸರ್.
ಹೌದು ಹೌದು.
ಸಂದ ಅನ್ನಕತ್ತಿರಲಿ, ಸಂದ ಎರಡ ಬರಲಿ, ನಾಲ್ಕು ಸಂದಿನಟ್ಟು ವಿಷಯ ನೀವು ಒಂದು ಸಂದಿನಾಗ ಹೇಳಿ.
ಸಂದ ಮುಖ್ಯ ಅಲ್ಲ ನಮಗ, ನಮಗ ಮಾನವೀಯ ಮೌಲ್ಯಗಳು ಮುಖ್ಯ. ಇವತ್ತು ಜೀವನದಲ್ಲಿ ನಾವೆಲ್ಲ ಅಳವಡಿಸಿಕೊಂಡು ಹೋಗ್ಬೇಕಾಗ್ಯದ, ನಡಿಬೇಕಾಗ್ಯದ. ನಮ್ಮ ನಡೆ ನುಡಿ ಆಚಾರ ವಿಚಾರಗಳಿವ. ಅದಕ್ಕೆ ಬರ್ತಾನ ಕವಿ ಒಂದ್ ಕಡೆ, ವಿಘ್ನ ನಿವಾರಕ ವಿಘ್ನೇಶ್ವರ, ಪಾರ್ವತಿ ಪತಿಯೇ ಪರಮೇಶ್ವರ, ಪತಿಯ ಪಾದವೇ ಕಾಶಿ ರಾಮೇಶ್ವರ. ಯಾವ ಹೆಣ್ಮಕ್ಳಿವ ಗಂಡನ ಪಾದನ ದೇವರಂತ ತಿಳಿ ತಿಳ್ಕೊತಿರ್ಲ, ಗಂಡನ ದೇವರಂತ ಯಾವ ಹೆಣ್ಮಕ್ಳು ತಿಳ್ತಿರ್ಲ, ನಿಮಗ ಮೋಕ್ಷ ಇಲ್ಲೇ ಅದ, ಕೈಲಾಸ ಬೇರೆ ಕಡೆ ಇಲ್ಲ, ಇಲ್ಲೇ ಅದ ಕೈಲಾಸ. ಅದಕ್ಕೆ ನೀವೆಲ್ಲ ಹೆಂಗ ನಡಿಬೇಕಲ್ಲ ಸಂಸ್ಕಾರಯುತವಾಗಿ, ಗಂಡಗೆ ಹೆಂಗ ನಡ್ಕೋಬೇಕು, ಗಂಡ ಹೆಂಗ ಹೆಂಡತಿ ಜೊತೆ ನಡ್ಕೋಬೇಕು, ತಿದ್ದಿ ಮಾನವೀಯ ಮೌಲ್ಯಗಳನ್ನು ಹೇಳ್ತಕ್ಕಂತ ನಮ್ಮ ಮುರುಘಾನೂರು ಚಂದ್ರ ಮಾಸ್ತರ್ಗೆ ಮತ್ತೊಮ್ಮೆ ಚಪ್ಪಾಳೆ ತಟ್ಟಿ ಸರ್. ಇನ್ನೊಂದು ಸುಂದರವಾಗಿರ್ತಕ್ಕಂಥ ಚಾಲಾಡಿ ಇನ್ನು ಮಾನವೀಯ ಮೌಲ್ಯಗಳನ್ನು ಎರಡು ಮೌಲ್ಯಗಳನ್ನು ಹೇಳಿ ಕೊನೆಯದಾಗಿ ನಮ್ಮಕ್ಕ ಸುಮಿತ್ರಕ್ಕ ಒಂದು ಸಂದ ಹಾಡ್ತಾಳ ಬಂದ. ಆಕೆ ಸಂದ ಮುಗಿದ ನಂತರ ಮಂಗಳಾರತಿ ಆಗ್ತದ. ನಾವು ನೀವೆಲ್ಲರೂ ಶಾಂತಿ ರೀತಿಯಿಂದ ಎಷ್ಟು ಮಂದಿದಲ್ಲಿ ಕೂತಿಗೆ ನಾನು ನೋಡೇನಿ ಎಲ್ಲಾ ಕಡೆ, ಎಲ್ಲಾ ಕಡೆ ಡೊಳ್ಳಿನ ಹಾಡಿಕೆ ಹೋಗಿವಿ. ಚಂದ್ರ ಮಾಸ್ತರ್ ಅವರ ಎಲ್ಲೇ ಅಂತ ಕೇಳಿದ್ರ ಸಂಸ್ಕಾರ ನೀತಿ ಮಾರ್ಗ ಎಲ್ಲ ಜಾಗನೂರು ಗ್ರಾಮದೊಳಗೆ ಎಲ್ಲಾ ಕಡೆ ಹೇಳ್ಬೇಕು ನೋಡ್ರಿ ಸರ್. ಎಲ್ಲಾರು ತಲೆ ಮೇಲೆ ಸರಿ ಸರ್. ಇಂಥ ಊರು ನಾವು ಡೊಳ್ಳಿನ ಹಾಡಿಕೆ ಹೋದಾಗ ಎಲ್ಲಿ ನೋಡಿದ ಬಂಧುಗಳೇ, ಜಾಗನೂರು ಸಂಸ್ಕಾರಯುತವಾಗಿರ್ತಕ್ಕಂಥ ಊರು. ಹೌದು, ಎರಡು ಮಾತಿಲ್ಲ. ಯವ್ವ ನೀ ಈಗ ಹಾಕೋಬೇಡವ, ಈಗ ಹಾಕೊಂಡ್ರೆ ಬರೋದಿಲ್ಲ, ಅದೆಲ್ಲ ಬಡ್ಡಿದ್ರೆ ಬಂದ್ರೆ ಬರ್ತದ. ಇರ್ಲಿ ಒಬ್ಬ ಈಗ ಹಾಕೊಳ್ಳೋಂತ ಇರ್ಲಿ ಇರ್ಲಿ ಆಕಿ ಇರ್ಲಿ. ಆ ನಮ್ಮ ಮಾತಿಗೆ ಬೆಲೆ ಕೊಟ್ರಲ್ಲ ಸರ್, ಮಾತಿಗೆ ಬೆಲೆ ಕೊಟ್ರಲ್ಲ ಸಾಕಲ್ಲ, ಇನ್ನೇನ್ ಬೇಕಾಗಿ. ಅದೇ ವಿಜಯನಗರದ ಬಸವರಾಜ ಬಂದ ಹೆಣ್ಣು ಬಸವರಾಜ ಇಂಥ ಮಾನವೀಯ ಮೌಲ್ಯಗಳನ್ನ ಹರದೇಶಿ ನಾಗೇಶಿ ಬಳಸಬೇಕಂತೇಳಿ ನಮಗ ಏನ್ ಮಾಡಿದಾರೆ, ಸೂಚನೆಯನ್ನು ಕೊಟ್ಟಿದ್ದಾರೆ. ದಯಮಾಡಿ ಆ ಸೂಚನೆಗಳನ್ನು ನಾವು ನೀವೆಲ್ಲರೂ ಪಾಲಿಸೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಮಾಸ್ತರ್ ಬಹಳ ಚಂದ ಬಹಳ ಚಂದ ಡಗ್ಗ ಡೋಳಿ ಹೆಂಗ ಬಾರಿಸ್ತಾನ ಅಂತ ಕೇಳಿ ಹುಡುಗ ಎಟ್ಟು ಬೇಕೋ ಅಷ್ಟ ಕಲ್ಲೂರು ಮುತ್ಯ ಅಲ್ಲ, ಕಲ್ಲೂರು ಯಾರ ಆ ಡಗ್ಗಾದವ್ರು ಕಲ್ಲೂರು ಮುತ್ಯ, ಕಲ್ಲೂರು ಕಡಿಮಠ ಅಮಾವಾಸ್ಯದ ಮಠ ಮನ್ಯಾಗ ಅಂತ ಹೇಳ್ತೀವಿ.
ಹೌದ್ರಿ.
ಅಲ್ಲೇನು ನುಡಿ ಆಗ್ತಾವ ಜಗತ್ತಿನಾಗ ಅದು ನಡೀತೈತೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದಾರೆ. ಕಲ್ಲೂರು ಮುತ್ಯ ಅಂತ ಆ ಊರಿಂದ ಬಂದ ಈ ನಿಮಗೆ ಧನ್ಯವಾದಗಳು.
ಹೌದು.
ದಿಂಬಾರ್ತಕ್ಕಂಥ ಮುತ್ತುರಾಜ ನಿನಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಇನ್ನು ಅದೇ ತರನಾಗಿ ಅಕ್ಷಯ ಮಲಕಾರ್ಸಿದ, ನೀವ್ ಯಾಕೋ ಅವರ ಪದ ಹಾಡುವರ ನೀವು ಕುಣಿಯುವಂಗ ಗೊತ್ತಾಗುವಂತ ನನಗ ಇವ್ರು ಬಹಳ ಇದ ಬೇರೆ. ಆ ಮ್ಯಾನಾಗಾದ್ರೂ ಕುಣದಾಡಿ ಬಾರಿಸ್ತೀನಿ, ಈ ಮ್ಯಾನಾಗ ಯಾಕೆ ಅಂತ ನನಗೆ ಗೊತ್ತಾಗ್ತದೆ ನೋಡುದು ಅದಕ್ಕೆ ಹೆಂಗ್ ಮಾಡ್ತಾರ. ಯಾಕಂದ್ರೆ ಬಹಳ ಅದ್ಭುತ ಮಾಡ್ತಕ್ಕಂಥ ಒಬ್ಬ ಬಹಳ ಕಲಾವಿದ ಬಂದಿದ್ದಾನೆ, ಅಭಿಷೇಕ್ ಗುಣಿಕಿ ಅಂತ ನಾವು ನೀವೆಲ್ಲ ಕೇಳಿ ಸಣ್ಣ ಹುಡುಗ ಯೂಟ್ಯೂಬ್ದಾಗ ಅವ್ರ ಅಣ್ಣಾರಿ ಅವನು ಬಂದಿದ್ದಾನೆ ಕೂಡ ಧನ್ಯವಾದಗಳು.
ಹೌದು.
ಇನ್ನ ಹಿನ್ನ ಆಡ್ತಕ್ಕಂಥ ಮೋನೇಶನ ಬಹಳ ಸುಂದರವಾಗಿ ಹಡಿಪ ನಿನಗೆ ದೇವ್ರು ಒಳ್ಳೇದನ್ನ ಮಾಡಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಅಕ್ಷಯ ಮಲಕಾರ್ಷಿತ ಇಬ್ಬರಿಗೂ ನಿಮಗೆ ದೇವ್ರು ಒಳ್ಳೆ ಹರಿವೆ ಕೊಡ್ಲಿ. ಉತ್ತಮ ರೀತಿಯಿಂದ ಸೇವಾ ಆಗಬೇಕು. ಸೇವಾದೊಳಗೆ ಮುರುಘಾನೂರು ಚಂದ್ರು ಮಾಸ್ತರ ಪತ್ಕರ ಧನ್ಯದ ಅವಲತ್ತು ಸಿರಿ ಸಂಪತ್ತು ಏನ್ ಕೊಡ್ಬೇಕು ಭಗವಂತ ಎಲ್ಲ ಕೊಟ್ಟ ನಮಗ.
ಹೌದು.
ಕೊಟ್ಟ ಎದುರಾಗ ಆನಂದ ಅದ್ರ ಸರ್, ಎದುರಾಗ ಆನಂದ ಐತೆ ಸರ್ ಅವರಿಗೆ. ಪಾಂಡ್ರೆ ತೋಷರಿ ಪ್ರಧಾನ ಗುರುಗಳು ಬಂದವರು ನಮ್ಮಲ್ಲಿ ಇಲ್ಲಿ ಪೂಜಾರಿ ಸರ್. ಇದು ಇದು ಈ ವಿದ್ಯೆ ಎಲ್ಲರಿಗೂ ದೊರೆಯುದಿಲ್ಲ ಸರ್. ಈ ವಿದ್ಯೆ ಗಾನಗಂಧರ್ವರ ವಿದ್ಯೆ ಇದೆ. ಸಾಲ್ಯಾಗ ಕಲಿಸೋದಲ್ಲ, ಮನ್ಯಾಗ ಹೇಳೋದಲ್ಲ, ಭಕ್ತಿ ಮಾಡಿ ಕಲ್ಕೋತದ. Practice is makes man perfect ಇರ್ತಕ್ಕಂಥ ಮಾತನ್ನು ಹೇಳ್ತಾ ಇದೀವಿ. ನಮ್ಮ ಸಿದ್ದಾಪ ಕಾಕ ಡೊಳ್ಳಿನ ಹಾಡಕ್ಕೆ ಏನು ಆನಂದ ಆಗ್ತದೆ? ನೂರ್ ಎಕರೆ ಜಮೀನು, ನಾಲ್ಕು ಟ್ರ್ಯಾಕ್ಟರ್ ಅದಾವ ಕರೆ ಡೊಳ್ಳಿನ ಹಾಡಕ್ಕೆ ಏನಾಗ್ ಬಂದ್ರೆ ಇದ್ರಾಗ ಆನಂದದ, ಇದ್ರಾಗ ಭಕ್ತಿ ಐತಿ ಸಿದ್ದಾಪ ಕಾಕ ಅಂತ ತಾವ್ ಬಂದಿಪ್ಪ. ಇದು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಈ ಗ್ರಾಮದೊಳಗ ಎಷ್ಟು ಜನ ಬಂದರಿಪ್ಪ ಅಂತ ಕೇಳಿದ್ರೆ ನಾನು ಹೇಳುದಿಲ್ಲ, ಜಾತಿ ಹೀನ ಮನೆ ಜ್ಯೋತಿ ಹೀನವೇ, ಜಾತಿ ವಿಜಾತಿ ಬೇಡ, ದೇವರ ಜಾತಿ ಸರ್ವಜ್ಞ ಅಂತ ಹೇಳ್ತಾ ಇದೀವಿ. ಜ್ಞಾನ ಭಕ್ತಿ ಮಾಡ್ಲಿಕ್ಕೆ ಯಾವ ಜಾತಿನೂ ಸಂಬಂಧ ಇಲ್ಲ. ಎಲ್ಲಾರು ಕೂಡಿ ಎಲ್ಲಾ ಕಾರ್ಯಕ್ರಮ ಮಾಡೋಣ. ಇನ್ನೊಂದು ಸಂಪದ ತಾವೆಲ್ಲರೂ ಶಾಂತ ರೀತಿಯಿಂದ ಕೂತು ಕೇಳಿ ಮತ್ತೆ ಸಾಯಂಕಾಲ ನಿಮ್ಮ ಗ್ರಾಮದ ದೊಡ್ಡ ಪ್ರಮಾಣ ನಾಟಕದ ಅದಕ್ಕೂ ಕೂಡ ನೋಡ್ಬೇಕಾಗಿದೆ. ಈ ಯಾವಾಗ ಮೊದಲು ಏನು ಕೂತಿದ್ರಲ್ಲ ಚಂದ್ರವಾಸ ಸರ್, ನೀವು ಫಸ್ಟ್ ಹಾಡೋ ಮುಂದೆ ಏನು ಕೂತಿತ್ಲ ಈ ಮ್ಯಾಲ ಗಚ್ಚಿದ ಸಾವಿತ್ರ ಅಕ್ಕನ ಮ್ಯಾಲ ಬತ್ತು ಹೋಗುದ್ರಾಗ ಎದ್ದು ಹೋತು. ಇವಾಗ ಇವೆಲ್ಲ ಗಟ್ಟಿ ಜ್ವಾಳ ಇದ್ದಂಗೆವ, ಅವು ಜೋಳ ಮತ್ತು ಹೋಗ್ಯಾವ ಹೋಗ್ಲೇವ. ಮಂಗಳಾರತಿ ತಗೋತಕ್ಕ ನೀವು ಅಷ್ಟೇ ಇರ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಈಗ ನಮ್ಮ ಮುರುಘಾನೂರ ಚಂದ್ರು ಮಾಸ್ತರ್ ಅವರಿಗೆ ನಿಮ್ಮೂರದ ಜ್ಞಾನದ ರತ್ನ ಗೋಪಾಲ ಸಂತರು ಗೌರವಪೂರ್ವಕವಾದಂತಹ ಮಾಲಾರ್ಪಣೆ ಮಾಡ್ತಾ ಇದ್ದಾರೆ. ಒಂದ್ಸಾರಿ ಚಪ್ಪಾಳೆ ತಟ್ಟಿ ಸರ್ ಅವರಿಗೆ, ಚಪ್ಪಾಳೆ ತಟ್ಟಿ. ಹೌದು ಹೌದು.
ಹಲೋ,
ಹಲೋ.
ಮಲ್ಲಪ್ಪ ಹಂಜಿ ಗ್ರಾಮದೇವಿ ಪೂಜಾರಿಗಳು ಪ್ರೀತಿ ವಾತ್ಸಲ್ಯದಿಂದ ಮುರುಘಾನೂರು ಮಕ್ಕಳ ಕಲ್ಯಾಣ ಗುರುತಿಸಿಕೊಂಡು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಗತ್ತರಿಗೆ ಬಾಲಮ್ಮ, ಗುಡ್ಡಾಪುರ ಬಾಲಮ್ಮ, ಸತ್ಸಂಗಿ ಬಾಲಮ್ಮ, ಸೌದತ್ತಿ ಬಾಲಮ್ಮ, ಚಿಂಚಲಿ ಮಾಯಮ್ಮ ಸುಖ ಸಮೃದ್ಧಿ ಐಶ್ವರ್ಯ ನೆಮ್ಮದಿ ಭೋಗ ಬಗ್ಗೆ ಕೂಡ ಕಾಪಾಡಿ ಎಂದು ಆ ತಾಯಿಯನ್ನು ಬೇಡ್ಕೊಂಡು ಅವ್ರು ಕೊಟ್ಟಿರ್ತಕ್ಕಂಥ ಹಣವನ್ನ ಸ್ವೀಕಾರ ಮಾಡ್ತಾರೆ.
ಹೌದು, ಬಾಬು ಅಣ್ಣ ಭೀಮಪ್ಪ ಹಂಗಲಿ ಸಾಕಿನ ಜಾಗನೂರು ಗ್ರಾಮದ ಗ್ರಾಮ ಪಂಚಾಯಿತಿಯ ಮಾಜಿ ಹಿರಿಯರು ಅವರು ಕೂಡ ಗಂಟೆ ಸರ್ ಹೋಗಿ ಮುಡ್ಲ ತಿಳಿದ ನೂರ ಒಂದು ರೂಪಾಯಿ ಕಲಾಕಾಣಿಕೆ ಕೊಟ್ಟಿದ್ದಾರೆ. ಅದಕ್ಕೆ ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟದ್ದು ಕೆಟ್ಟಿತನ ಬೇಡ ಮುಂದೆ ಕಟ್ಟಿಯದು ಬುದ್ಧಿ ಶಿವನಲ್ಲಿ ಸರ್ವಜ್ಞ ಭಕ್ತಿಯಂತೆ ಹಣ ಕೊಟ್ಟಿರ್ತಕ್ಕಂಥ ಹಿರಿಯರಿಗೆ ಅರಿಕೇರಿ ಅಮೋಘ ಸಿದ್ಧ, ಹುಲಜಂತಿ ಮಾಳಿಗರಾಯ, ಕ್ವಾನಗನೂರು ಕರ್ಸಿದ್ದ, ಮುರುಗುಂಡಿಯ ಮುರುಸಿದ್ದ, ಕಡೋಳಿ ಇಟ್ರಾಯ, ಜಾಗನೂರದ ಹನುಮಂತ ದೇವರ ಲಕ್ಷ್ಮೀದೇವಿ ಧನ್ಯದ ವ್ರತ ಸಿರಿ ಸಂಪತ್ತು ಕೊಟ್ಟ ಅವರ ಜೀವನ ಸುಖ ಶಾಂತಿ ನೆಮ್ಮದಿಯಿಂದ ಆನಂದ ಸಾಗರದಲ್ಲಿ ಸಾಗಲಿ ತಂದು ನೂರ ಒಂದು ರೂಪಾಯಿಯನ್ನು ಸ್ವೀಕಾರ ಮಾಡ್ತಾ ಇದ್ದೇನೆ.
ಬಾಬು ಭೀಮಪ್ಪ ಹೊಂಗಲಿ ಸಾಕೆನ್ನ ನಮ್ಮ ಜಾಗನೂರು ಗ್ರಾಮದ ಮನೋಭಾವಿಗಳು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಸೋಮಲಿಂಗ ಮೋಕ್ಷಿದ ನಾರಾಯಣ ಮೂಲಕ ದಾಟ ಐಶ್ವರ್ಯ ಸುಖ ಸಮೃದ್ಧಿ ಕೊಟ್ಟು ಕಾಪಾಡಲಿ. ಹೀಗೆ ನಮ್ಮ ಗೋಪಾಲ ಸಂತರು ಬಹುತೇಕ ಆ ಸಂತರ ಇತಿಹಾಸ ಬಹಳ ದೊಡ್ಡದದ.
ಹೌದು.
ನಾವು ಯಾಕಂದ್ರೆ ಹೋದಾಗ ಸಂತರು ಮತ್ತು ಶರಣರಂತ ವಿಷಯ ಇಟ್ಟಾಗ ಕೆಲವೊಂದು ವಿಷಯ ಯಾವಾಗ ಬರ್ತಿರ್ತಾವ ಬರ್ತಿರ್ತಾವ.
ಹೌದು.
ಅಂತ ಒಂದು ಸಂತರು ಕೂಡ ಬಹುತೇಕ ಸಂತರಂತ ಯಾರಿಗನ್ಬೇಕು, ತನಗಾಗಿ ಏನು ಬಯಸದೆ ಇನ್ನೊಬ್ಬರಿಗಾಗಿ ಹಗಲು ಇರಳು ರಾತ್ರಿ ಆ, ಮತ್ತ ಬ್ಯಾಸಿಗೆ ಚಳಿ ಮಳೆಗಾಲ ಯಾವಾದೇ ಇದ್ರ ಸ್ವಪ್ನ ಸುಸುಪ್ತಿ ಜಾಗೃತಿ ಒಳಗೂ ಕೂಡ ತನಗಾಗಿ ಏನು ಬಯಸದೆ ಇನ್ನೊಬ್ಬರಿಗಾಗಿ ಒಳ್ಳೇದಾಗ್ಲಿ, ಇನ್ನೊಬ್ಬರಿಗಾಗಿ ಆ ಭಗವಂತ ಕಲ್ಯಾಣ ಮಾಡಲಿ ಅಂತ ಹಗಲು ರಾತ್ರಿ ಯಾರು ಚಿಂತನೆ ಮಾಡ್ತಾರೆ ನೋಡು, ಅವರೇ ನಿಜವಾದಂತ ಸಂತರ ಅಂತಕ್ಕಂಥದ್ದನ್ನ ತಾವೆಲ್ಲರೂ ನೆನಪದಲ್ಲಿ ಇಟ್ಕೋಬೇಕು.
ಹೌದು.
ಅಂತ ನಮ್ಮ ಗೋಪಾಲ ಸಂತರು ಕೂಡ ಪ್ರೀತಿ ವಾತ್ಸಲ್ಯದಿಂದ ಒಂದು ವಿಶಾಲವಾದ ಪುಷ್ಪದ ಮೇಲೆ ನೂರ ಒಂದು ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ.
ಹೌದು.
ಅಂತ ಸಂತರಿಗೆ ಆ ಪಾಂಡುರಂಗನ ಆಶೀರ್ವಾದದಲ್ಲಿ ಆ ಸಂತರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ತಿಳ್ಕೊಂಡು ತಾವು ಕೊಟ್ಟಿರ್ತಕ್ಕಂಥ ಹಣವನ್ನ ಸ್ವೀಕಾರ ಮಾಡಿ ಆ ಒಂದು ಒಂದು ಮಾತ ಐತಿ. ಬಾಳ ಚಲೋ ಕೊಡೀರಿ.
ಹೌದು.
ವಿಷಯ ಅಪ್ಪ ಒಂದ್ ನಡೆದದ ಆ ರೇಂಜಿಗೆ ಹೋದ ಅಂದ್ರೆ ನಾನು ಇಲ್ಲಿ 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 ನಿಂದ್ರಕ್ ಆಗಲ್ಲ.
ನಡ್ರಿ ಸರ್. ಹೌದು.